ಎಲ್ಲರಿಗೂ ನಮಸ್ಕಾರ. ಇವತ್ತು ರುಚಿಕರವಾದ ಕಡಿಮೆ ಸಮಯದಲ್ಲಿ ಮಾಡುವಂತಹ ಒಂದು ಚಟ್ನಿ ರೆಸಿಪಿ ಮಾಡಿ ತೋರ್ಸಕತ್ತೀನಿ. ಈ ಚಟ್ನಿನ ನಾವು ಉಂಡ್ಗಡುಬು, ಅಂದ್ರೆ ಜೋಳದ ಹಿಟ್ಟಿನ ಉಂಡ್ಗಡುಬಾಗಲಿ, ಅಕ್ಕಿ ತರಿ ಕಡುಬಾಗಲಿ, ಖಾರದ ಕಡುಬು, ಈ ಥರ ನಾವು ಬೇರೆ ಬೇರೆ ಕಡುಬಿನೊಂದಿಗೆ ನಾವು ಇದನ್ನು ಹಚ್ಕೊಂಡು ತಿನ್ಬೋದು. ಅದ್ರ ಜೊತೆಗೆ ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ನಾವು ಇದನ್ನು ಹಚ್ಕೊಂಡು ತಿನ್ಬೋದು. ತುಂಬ ರುಚಿಯಾಗಿರ್ತೈತಿ. ಹೆಂಗೆ ಮಾಡೋದು ನೋಡ್ಕೊಂಡು ಬರೋಣ ಬರ್ರಿ. ಈಗ ಮಿಕ್ಸರ್ ಜಾರಿಗೆ ನಾನು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೀನಿ ನೋಡ್ಬೋದು. ಹಸಿ ಮೆಣಸಿನ್ಕಾಯಿನ ತೊಗೊಂಡಿನಿ. ನಿಮಗೆ ಎಷ್ಟು ಚಟ್ನಿ ಬೇಕೋ ಅದ್ರ ಮೇಲೆ ನೀವು ಹಸಿಮೆಣ್ಸಿನ್ಕಾಯಿ ತೊಗೊಳ್ರಿ. ನಾನು 10-15 ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ. ಎಲ್ಲನೂ ಹಸಿದು ಹಾಕ್ಕೋಬೇಕು. ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಳಕತ್ತೀನಿ. ಆಮೇಲೆ ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ಮೇಲಿನ ಸಿಪ್ಪೆ ತೆಗೆದು ಹಾಕ್ಕೊಳಕತ್ತೀನಿ. ಮೊದಲು ನಾವು ಹುಣಸೆ ಹಣ್ಣನ್ನು ನೆನೆ ಹಾಕಿರಬೇಕು. ತೊಳ್ಕೊಂಡು ನೀಟಾಗಿ ಒಂದು 2-3 ಸರಿ ತೊಳೆದಾದ್ಮೇಲೆ ನೆನೆ ಹಾಕಿರಬೇಕು. ಮತ್ತು ಬೆಳ್ಳುಳ್ಳಿ ನೋಡಿರಿ, ಮೇಲಿನ ಸಿಪ್ಪೆ ತೆಗೆದಿದ್ದು ಬೆಳ್ಳುಳ್ಳಿ ಹಾಕ್ಕೊಂಡಿನಿ. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಡಿನಿ. ಇದನ್ನು ಗ್ಯಾಸ್ ಹಚ್ಚದೆ ನಾವು ಮಾಡ್ಕೋಬೋದು, 5 ನಿಮಿಷದಾಗ ಮಾಡ್ಕೋಬೋದು. ಮತ್ತು ಹಸಿ ಈರುಳ್ಳಿ ಒಂದು ಅರ್ಧ ಈರುಳ್ಳಿ ತೊಗೊಂಡೀನಿ ನಾನು. ಇದಕ್ಕೆ ಜೀರಿಗೆ 1 ಟೀ ಚಮಚ ಜೀರಿಗೆ ಹಾಕ್ಕೋಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಯಾರೆಲ್ಲ ಹೊಸದಾಗಿ ನೋಡಕತ್ತೀರಿ, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನೋಡಿಕೊಂಡು ಉಪ್ಪು ಹಾಕ್ಕೊಳ್ರಿ. ಈಗ ನೆನೆ ಹಾಕಿದ್ದ ಹುಣಸೆ ಹಣ್ಣನ್ನು ನಾನು ಈಗ ಹಾಕ್ಕೊಳಕತ್ತೇನೆ ನೋಡ್ಬೋದು. ರಸನ ಹಂಗೆ ಇರಲಿ ಅದು, ಆಮೇಲೆ ಮತ್ತೆ ಹಾಕ್ಕೋಬೇಕಾಗತ್ತೆ. ಅದಕ್ಕೆ ಈ ಹುಣಸೆ ಹಣ್ಣಿಂದ ನಾವು ಹಾಕ್ಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಬೆಲ್ಲ, ಈಗ ಹುಣಸೆ ಹಣ್ಣು ಎಷ್ಟು ತೊಗೊಂಡಿರ್ತೀರ ಅಷ್ಟು ಬೆಲ್ಲ ತೊಗೊಳ್ರಿ. ಆಮೇಲೆ ಈಗ ತರಿ ತರಿಯಾಗಿ ರುಬ್ಕೊಂಡು ಬಂದಾದಮೇಲೆ ಮತ್ತೊಂದು ಟ್ರಿಪ್ ನಾವು ರುಬ್ಕೋಬೇಕು. ಅದಕ್ಕೆ ಹುಣಸೆ ಹಣ್ಣಿನ ರಸ ತೆಗೆದಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು ಮತ್ತೊಮ್ಮೆ ಮಿಕ್ಸರ್ನ ಮಾಡ್ಕೊಂಡು ಬರಬೇಕಾಗತ್ತೆ. ಈಗ ರೆಡಿ ಆಯಿತು ನಮ್ಮದು ರುಚಿಕರವಾದ ಚಟ್ನಿ ರೆಸಿಪಿ, ಖಾರದ ಚಟ್ನಿ ರೆಸಿಪಿ. ಉಪ್ಪು, ಹುಳಿ, ಖಾರ ತುಂಬ ರುಚಿಯಾಗಿರ್ತೈತಿ ಅಂತಲೇ ಹೇಳ್ಬೋದು. ಒಂದು ಸಾರಿ ಈ ಥರ ಚಟ್ನಿ ಮಾಡ್ಕೊಂಡು ನೋಡ್ರಿ, ಟೇಸ್ಟು ಸಖತ್ತಾಗಿರ್ತೈತಿ. ಈಗ ನಾನು ಒಂದು ಬಟ್ಲಿಗೆ ತೆಗೆದು ಇದಕ್ಕೆ ಅಡುಗೆ ಎಣ್ಣೆನ ಹಾಕ್ಕೋಬೇಕು, ಹಸಿದ ಹಾಕ್ಕೋಬೇಕು. ತುಂಬ ರುಚಿ ಆಗ್ತೈತಿ. ಕಡುಬು ಆತು, ಉಂಡ್ಗಡುಬಾಗಲಿ, ಈ ಥರ ನಾವು ಬೇರೆ ಡಿಶಸ್ ಜೋಡಿ ನಾವು ತಿನ್ಬೋದು ಇದನ್ನು. ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿನೂ ಕೂಡ ಸಖತ್ತಾಗಿರ್ತೈತಿ ಅಂತಲೇ ಹೇಳ್ಬೋದು. ನೋಡೋಕೆ ಎಷ್ಟು ಚಂದ ಕಾಣಕತ್ತೈತಲ್ಲ, ಅಷ್ಟು ರುಚಿಯಾಗಿರ್ತೈತಿ ಈ ಚಟ್ನಿ. ಖಾರ ಪ್ರಿಯರಿಗೆ ಭಾಳ ಇಷ್ಟ ಆಗುತ್ತಂತ ಅಂದ್ಕೊಂಡೀನಿ. ಏನನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸ್ರಿ. ಆದಷ್ಟು ಶೇರ್ ಮಾಡಿರಿ ವಿಡಿಯೋಸ್ನ. ನೋಡಿರಿ, ಎಣ್ಣೆನೂ ಹಾಕ್ಕೊಂಡು ನಾನು ಕಲ್ಸಾಕತ್ತೀನಿ. ಈಗ ದೊಡ್ಡ ಚಮಚದಿಂದ 1 ಚಮಚ ನಾನು ಎಣ್ಣೆ ಹಾಕ್ಕೊಂಡೀನಿ. ಈಗ ಕಲಸಿದ್ರೆ ರೆಡಿ ಆಯಿತು ನಮ್ಮ ಚಟ್ನಿ. ನೋಡಿದ್ರಲ್ಲ, ಒಂದು ಸಾರಿ ಮಾಡಿಕೊಂಡು ನಿಮ್ಮ ಅನಿಸಿಕೆಗಳನ್ನ ಹೇಳ್ರಿ. ಮತ್ತೆ ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.